ಆ ಕಾಡಕ್ಕೆಂದು ಈ ನಿನ್ನ ಮಗ ಮೈಲಾರನ ಟಗರು ಕಣದೊಳಗೆ ಕಾಲಿಟ್ಟರೆ ಗೋಕಾಕ ಮೈಲಾರಿ ಬಂದಿದೆ, ಮೈಲಾರನ ಮೈಲಾರಿ ಬಂದಿದೆ, ಬೀರು ಗುಡುವಡಿ ಮೈಲಾರಿ ಬಂದೇ ಬಿಟ್ಟದ. ಪ್ರತಿ ಒಬ್ಬ ಟಗರಿನ ಮಾಲಕನು ಗಡ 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 ಅಂತ ನಡುಗಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸೆ ನೀ ಧರೆ ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸೆ ನೀ ಧರೆ ಧರಿಸೆ, ಧರೆಯೊಳಗವತರಿಸೆ ನೀ ಧರೆ ಧರಿಸೆ. ತನಿಕರ ಮನದಲ್ಲಿ ಮಹತೇಕೆ ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ತನಿಕರ ಮನದಲ್ಲಿ ಮಹತೇಕೆ ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸೇನೆ ಧರೆ ಧರಿಸೆ, ಧರೆಯೊಳಗವತರಿಸೇನೆ ಧರೆ ಧರಿಸೆ.
ತಾಯಿ ಲಕ್ಷ್ಮೀ ದೇವಿ, ಈ ಜಗತ್ತನ್ನು ಉದ್ಧಾರ ಮಾಡೋ ಜಗತ್ ರಕ್ಷಕೆ ನೀನಮ್ಮ. ಆದ್ರೆ ನಾನಿನಲ್ಲಿ ಎಷ್ಟೇ ಬೇಡಿಕೊಂಡರೂ ಕೂಡ ನಾನು ಮುತ್ತೈದೆಯಾಗಿ ಬಾಳೋದಕ್ಕೆ ನಿನ್ನ ಮನಸ್ಸೇ ಒಪ್ಪಲಿಲ್ವಾ ತಾಯಿ? ಗಂಡ ಸತ್ತ ರಂಡೆ ಆಗಿ ಸಮಾಜದಲ್ಲಿ ಬಾಳೋದು ಬೇಡ ಅಂತ ಹಣೆ ಮೇಲೆ ಕುಂಕುಮ, ಕೈಯಲ್ಲಿ ಹಸಿರು ಬಳೆ, ಕೊಳಲ್ಲಿ ಮಾಂಗಲ್ಯ, ಕಾಲಲ್ಲಿ ಕಾಲುಂಗುರ, ಮೂಗಿನಲ್ಲಿ ಮೂಗುತಿ ಹೊತ್ತು ಮುತ್ತೈದೆಯಾಗಿ ತಿರುಗುತ್ತಿರುವೆ. ಯಾಕೆ ಯಾಕೆ ಗೊತ್ತಾ ತಾಯಿ? ಧರ್ಮವಂತನಾದ ನನ್ನ ಗಂಡನ ಕೊಂದು ಹಾಕಿ, ನನ್ನ ಎಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ಈ ಊರಿನ ಜಮೀನ್ದಾರನಾಗಿ ಮೆರೆಯುತ್ತಿದ್ದಾನಲ್ಲ ನೀಚ, ಆ ನೀಚನ ಸಂಹಾರ ನನ್ನ ಮಗ ಮೈಲಾರಿಯಿಂದಲೇ ಆಗಬೇಕು. ಅಲ್ಲಿವರೆಗೂ ನಾನು ಹಣೆ ಮೇಲಿನ ಕುಂಕುಮ ಈ ತಾಯಿಯನ್ನು ತೆಗೆಯುವುದಿಲ್ಲ ಅಂತ ಪ್ರಾಣ ಬಿಡುವಾಗ ನನ್ನ ಗಂಡನಿಗೆ ಮಾತು ಕೊಟ್ಟಿದ್ದೇನೆ. ಆ ಮಾತನ್ನು ನಾನು ಖಂಡಿತವಾಗಲೂ ಉಳಿಸಿಕೊಳ್ಳುತ್ತೇನೆ. ಈ ಮಾತು ಸತ್ಯ ತಾಯಿ, ಸತ್ಯ. ಮಗ ಮೈಲಾರ, ಮೈಲಾರಿ, ಮೈಲಾರಿ.
ಅವ್ವ, ಏನವ್ವ?
ಮಗ, ಏನ್ ಮಾಡ್ತಿದ್ಯಪ್ಪ ಒಳಗಡೆ ನೀನು?
ಏನಿಲ್ಲವ, ಈ ನನ್ನ ಮೈಲಾರಿಗೆ ಮೈ ತಿಕ್ಕಿ ಇದಕ್ಕೆ ಹುಲ್ಲು ತಿನ್ನಿಸ್ತಾ ಇದ್ದೆ. ಅಷ್ಟರಲ್ಲಿ ನೀನು ಕೂಗಿದೀಯ ಅಂತೇಳಿ ಈ ಮೈಲಾರಿಯನ್ನು ಕರೆದುಕೊಂಡು ಹಾಗೆ ಹೊರಗೆ ಬಂದ್ಬಿಟ್ಟೆ.
ಏನೋ ಮಗ ನೀನು? ಅಲ್ಲಪ್ಪ, ಯಾವುದೋ ಒಂದು ಟಗರನ್ನ ತಂದು ದಿನನಿತ್ಯ ಅದರ ಆರೈಕೆ ಮಾಡ್ತೀಯ. ಇದರಿಂದ ಏನ್ ಸಾಧನೆ ಮಾಡ್ಬೇಕಂತ ಮಾಡಿದ್ಯಪ್ಪ ನೀನು?
ಏನು ಸಾಧನೆ ಮಾಡ್ಬೇಕಂತ ಮಾಡಿದೀಯ ಅಂತ ಕೇಳ್ತಾ ಇದೆಯಲ್ಲವ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತದೆ ಅವ್ವ. ಏ ನಿನ್ನ ಮಗ ಮೈಲಾರ ಸಾಕಿದ ಮೈಲಾರಿ ಸಾಹಸ ಎಂಥದ್ದು ಅಂತ. ಇದು ಮಾತ್ರ ಸತ್ಯ ತಾಯಿ. ಮೊದಲು ನೀನು ನನಗೆ ಆಶೀರ್ವಾದ ಮಾಡು.
ಎದ್ದೇಳಪ್ಪ, ಎದ್ದೇಳು. ಒಟ್ಟಿನಲ್ಲಿ ನಿನ್ನಿಂದ, ನೀನು ಸಾಕಿದ ಮೈಲಾರಿಯಿಂದ ಈ ಊರಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು.
ಈ ನಮ್ಮ ಊರಿಗೆ ಒಳ್ಳೇದಷ್ಟೇ ಯಾಕೆವಾ, ಇಡೀ ನಮ್ಮ ಕನ್ನಡ ನಾಡಿಗೆ ಒಳ್ಳೇದಾಗುತ್ತದೆ. ದುಷ್ಟ ನನ್ನ ಮಕ್ಕಳನ್ನು ಮೆಟ್ಟಿಸಿಕೊಳ್ಳೋದಕ್ಕೆ ಈ ನಿನ್ನ ಮಗ ಮೈಲಾರ ಸಿದ್ಧವಾದ್ರೆ, ಅದೇ ದುಷ್ಟ ನನ್ನ ಮಕ್ಕಳು ಸಾಕಿರುವ ಟಗರುಗಳನ್ನು ಸಂಹಾರ ಮಾಡುವುದಕ್ಕೆ ಏ ಮೈಲಾರಿ ಸಿದ್ಧವಾಗುತ್ತದೆ. ಅದೇ ರೀತಿ ಬೆಳೆಸುತ್ತೇನೆ ಅವ್ವ ಏ ಮೈಲಾರಿಯನ್ನು.
ಅಂದ್ರೆ ಏನಪ್ಪ ಮೈಲಾರಿ, ನೀನು ಸಾಕಿದ ಈ ಟಗರಿನಲ್ಲಿ ಅಂಥ ಶಕ್ತಿ ಏನಪ್ಪ ಇದೆ?
ಅಂತ ಶಕ್ತಿ ಇದೆಯಾ ಅಂತ ಕೇಳ್ತಾ ಇದೆಯಲ್ಲವ. ಆ ಕಾಡಕ್ಕೆಂದು ಈ ನಿನ್ನ ಮಗ ಮೈಲಾರನ ಟಗರು ಕನದೊಳಗೆ ಕಾಲಿಟ್ಟರೆ ಗೋಕಾಕ ಮೈಲಾರಿ ಬಂದಿದೆ, ಮೈಲಾರನ ಮೈಲಾರಿ ಬಂದಿದೆ, ಬೀರು ಗುಡುವಡಿ ಮೈಲಾರಿ ಬಂದೇ ಬಿಡ್ತದ. ಪ್ರತಿ ಒಬ್ಬ ಟಗರಿನ ಮಾಲಕನು ಗಡ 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 ಅಂತ ನಡುಗಿ ಕಣದೊಳಗೆ ತಮ್ಮ ಟಗರುಗಳನ್ನು ಬಿಡದೆ ಹಿಂದಕ್ಕೆ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಬೆಳೆಸುತ್ತೇನೆ ಅವ ಏ ಮೈಲಾರಿಯನ್ನ.
ಮೆಚ್ಚಿದ ಮಗ, ಈ ನಿನ್ನ ಮಾತಿಗೆ ನಾನು ಮೆಚ್ಚಿಕೊಂಡೆ. ಹಠವನ್ನು ಸಾಧಿಸೋ ಹಠ ಯೋಗಿ ನೀನಾಗು. ಈ ನಾಡ ನಾಡೋ ನಾಯಕ ನೀನಾಗಬೇಕು. ದುಷ್ಟರನ್ನು ಮೆಟ್ಟಿಸುವ ದೃಢ ಧೀರ ನೀನಾಗಬೇಕು. ಇದೇ ನಿನ್ನ ತಾಯಿ ಆಸೆಯಪ್ಪ, ತಾಯಿ ಆಸೆ.
ಅವ್ವ, ಈ ನಿನ್ನ ಆಸೆಗೆ ನಾನು ಭಾಷೆ ಕೊಟ್ಟು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹರ್ಷಿ ವಾಲ್ಮೀಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಗೆ ಅಜರಾಮರವಾಗಿ ಉಳಿಯಿತು, ಅದೇ ರೀತಿ ನಿನ್ನ ಮಗನ ಹೆಸರು ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಯುವಂತೆ ಮಾಡುತ್ತೇನೆ.
ಇದು ಮಾತ್ರ ಸತ್ಯ ತಾಯಿ.
ಮಗ, ಈ ನಿನ್ನ ಮಾತನ್ನು ಕೇಳಿ ನನ್ನ ಹಸಿದ ಒಡಲು ತುಂಬಿದಂತಾಯ್ತು. ಮಗ, ನಿಜ ಹೇಳ್ಬೇಕು ಅಂದ್ರೆ ಸತ್ಯವಂತರನ್ನ ಕಾಯುವ ಸರದಾರ ನೀನಾಗಬೇಕು. ನಯವಂಚಕರ ನರವನ್ನು ಸುತ್ತ ಹಾಕೋ ನರಸಿಂಹ ನೀನಾಗಬೇಕು. ಪ್ರತಿಯೊಬ್ಬರ ಬಾಯಿಲೂ ಕೂಡ ಯಾವ ತಂದೆ ತಾಯಿ ಹೆತ್ತ ಮಗ ಇವನು ಅಂತ ನಿನ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡಬೇಕು ಮಗ. ಆವಾಗ ನಿನಗೆ ಜನ್ಮ ಕೊಟ್ಟ ಈ ನಿನ್ನ ತಾಯಿಯ ಜನ್ಮ ಸಾರ್ಥಕ ಆಗುತ್ತೆ ಮಗ, ಸಾರ್ಥಕ ಆಗುತ್ತದೆ.
ಆಹಾ, 9 ತಿಂಗಳು ಹೆತ್ತು ಹೆತ್ತು ಲಾಲನೆ ಪಾಲನೆ ಜೋಪಾನ ಮಾಡಿದ ಈ ತಾಯಿಯ ಪಾದಕ್ಕೆ ಹಣೆ ಹಚ್ಚಿ ಹೇಳ್ತೀನಿ. ದಿನನಿತ್ಯ ಈ ಗೋಕಾಕ ಗ್ರಾಮದಲ್ಲಿ ಕ್ರಾಂತಿಯ ಕಾಳೆಯನ್ನೆಬ್ಬಿಸುವ ಕೆಟ್ಟ ನನ್ನ ಮಕ್ಕಳ ಕಣ್ಣನ್ನೇ ಕೀಳು ಕರ್ನಾಟಕದ ಕ್ರಾಂತಿ ವೀರನವ ಹೇ ಮೈಲಾರ. ಮನಸ್ಸು ಕೊಟ್ಟರೆ ಮೈಲಾರ್, ಮನಸ್ಸು ಬಿಟ್ಟರೆ ಎದುರಾಳಿಗಳ ಜೀವ ಹರ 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 ಹರ. ಇದು ಮಾತ್ರ ಸತ್ಯ ತಾಯಿ. ಅವ ಮೈ ಶ್ರೀಕಾಂತ ಬಾಬು ಬಂದ್ರು. ಬಾ ಶ್ರೀಕಾಂತ್, ಹೀಗೆ ಬಂದೆಯಾ?
ಅಕ್ಕ ಅಕ್ಕ.
ಬಾರಪ್ಪ, ಈಗ ಬಂದೇನು?
ಹೌದು ಅಕ್ಕ, ಈಗ ಬಂದೆ.
ಇದೇನಪ್ಪ ಅಪರೂಪಕ್ಕೆ ಈ ಅಕ್ಕನ ಮನೆಗೆ ಬಂದಿದೀಯಾ ನೀನು?
ಹಾಗೇನಿಲ್ಲ ಅಕ್ಕ, ನಾಳೆ ಲಕ್ಷ್ಮೀ ದೇವರ ಜಾತ್ರೆ ಐತಿ, ಅಣ್ಣ ಅತ್ತಿಗೆ ನಿನ್ನ ಕರೆದುಕೊಂಡು ಬಾ ಅಂತ ಹೇಳಿ ಕಳಿಸಿದ್ದಾರೆ.
ನೋಡಪ್ಪ, ಅಲ್ಲಿ ಮಾಡಿದ್ರು ಕೂಡ ಆ ಲಕ್ಷ್ಮೀ ದೇವಿ ಜಾತ್ರೆನೇ, ಇಲ್ಲಿ ಮಾಡಿದ್ರು ಕೂಡ ಆ ಲಕ್ಷ್ಮೀ ದೇವಿ ಜಾತ್ರೆನೇ. ಈ ಮನೆಯಲ್ಲಿ ತಾನೇ ಯಾರಿದ್ದಾರೆ?
ಹಾಗಿಲ್ಲ ಅಕ್ಕ,
ನಿನ್ನ ಮಾವ ಮೈಲಾರೇನು ಕಳಿಸ್ಕೊಡ್ತೀನಿ, ಕರೆದುಕೊಂಡು ಹೋಗಪ್ಪ.
ಹಾಗಿಲ್ಲ ಅಕ್ಕ, ಅಣ್ಣ ಅತ್ತಿಗೆ ಹರಕೆ ಅಂತ ಹೊತ್ತಿದಾರಂತೆ, ಅದಕ್ಕ ಕರೆದುಕೊಂಡು ಬಾ ಅಂತ ಹೇಳಿದ್ದಾರೆ.
ಅಮ್ಮ, ನಿನ್ನ ತಮ್ಮ ನಿನ್ನ ಮೇಲೆ ಬಹಳ ಪ್ರೀತಿಯನ್ನಿಟ್ಟು ನಿನ್ನನ್ನು ತವರ ಮನೆಗೆ ಕರೆದುಕೊಂಡು ಹೋಗೋದಕ್ಕೆ ಬಂದಿದ್ದಾನೆ. ಅದಕ್ಕೆ ಒಲ್ಲೆ ಎನ್ನಬಾರದು. ಹೋಗಮ್ಮ, ಒಂದೆರಡು ಮೂರು ದಿವಸ ನೀನ್ ನನ್ನ ತಮ್ಮಂದಿರೊಡನೆ ನಕ್ಕು ನಲಿದಾಡಿ ಬಾರವ್ವ.
ಆಯ್ತಪ್ಪ, ನಿನ್ನ ಆಸೆ ಅಂತನೂ ಆಗ್ಲಿ. ನೋಡ ಮೈಲಾರಿ, ಶ್ರೀಕಾಂತಂಗೆ ನೀರ್ ಕೊಡು. ಇಬ್ಬರು ಕೈಕಾಲು ಮುಖ ತೊಳೆದುಕೊಂಡು ಒಳಗಡೆ ಬನ್ನಿ, ಊಟ ಮಾಡೋರಂತೆ.
ಆಯ್ತವ, ಊಟ ಆಮೇಲೆ ಮಾಡಿದ್ರಾಯ್ತು. ಈ ತಾಯಿ ಮಗನ ಪ್ರೀತಿ ಹೀಗೆ ಉಳಿಲಿ ಎಂದು ಒಂದು ಗೀತೆಯನ್ನು ಹಾಡೋರು ಹಾಡಬಾರದೆ ಅಮ್ಮ.
ಈ ವಯಸ್ಸಿನಾಗ ನನಗಿದೆಲ್ಲ ಯಾಕೆ ಬೇಕಪ್ಪ? ಸುಮ್ಮನೆ
ಇರುವಲ್ ತೋರುವ, ಚಿಕ್ಕ ವಯಸ್ಸಿನಲ್ಲಿದ್ದಾಗ ಲಾಲಿ ಹಾಡ ಹಾಡ್ತಿದ್ದಿ, ಈಗೊಂದು ಹಾಡ ಹಾಡಾಕ ಎಷ್ಟು ನಾಸ್ತಿ ಅಲ್ವಾ?
ನೀ ದೊಡ್ಡವಾಗಿ ಈಗ ಲಾಲಿ ಹಾಡು.
ದೊಡ್ಡವ ಆಗದ ಮತ್ತೆ ಮದುವೆ ಮಾಡಕ್ ಕೊಡ್ತೀವಿ, ವಿಚಾರ ಮಾಡ್ತೇನವ.
ದೊಡ್ಡವನಾಗಿದ್ದನಂತೆ.
ಸಮಾಧಾನ ಮಾಡ್ಕೋರೋ, ಹುಡುಗಿನಾರ ಹುಡುಕ್ತನು. ಎಲ್ಲ ನೀನ ಹುಡ್ಕೊಂಡಿ ಮತ್ತ.
ಇಲ್ಲಿಲ್ವಾ?
ನಡೆ ಶ್ರೀಕಾಂತ್, ಊಟ ಮಾಡಿ ನೀನು ಬಿಸಿಲಾಗ ಹಸದ್ ಬಂದಿ.